ವಿದ್ಯಾಭ್ಯಾಸ ಪಾಪ ಮಕ್ಕಳು ಓದ್ತಾ ಇರ್ತೀರಿ. ಅಪ್ಪ ಅಮ್ಮನಿಗೆ ಮಕ್ಕಳಿಗಿನ್ನ ಹೆಚ್ಚು ಟೆನ್ಷನ್ ಇವಾಗ ಅಪ್ಪ ಅಮ್ಮಂದ್ರಿಗೆ. ನಮಗೆಲ್ಲ ನಮ್ಮ ಅಪ್ಪ ಅಮ್ಮ ನೀವು ಓದಿದ್ಯಾ ಬಿಟ್ಟಿಯಾ ಅಂತಲೇ ಕೇಳ್ತಾ ಇರಲಿಲ್ಲ. ಇವಾಗ ಮಕ್ಕಳನ್ನು ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು, ಟಿಫನ್ ತೊಗೊಂಡು ಹೋಗಬೇಕು, ಮತ್ತು ಸ್ಕೂಲಿಂದ ಕರ್ಕೊಂಬರಬೇಕು, ಟ್ಯೂಷನ್ನ ಕಳಿಸ್ಬೇಕು, ಹೋಮ್ವರ್ಕ್ ಬರೆದ್ಯಾ ನೋಡಬೇಕು, ಹೋಮ್ವರ್ಕ್ ಮಾಡಿದಾನ ನೋಡಬೇಕು, ಪುಸ್ತಕ ಜೋಡಿಸ್ಕೊಂಡಿದ್ದಾನ ನೋಡಬೇಕು. ಮತ್ತು ಎಕ್ಸಾಮ್ ಬಂತು ಅಂದರೆ ಅಪ್ಪ ಅಮ್ಮ ಓದಬೇಕು ಫಸ್ಟ್. ಮಕ್ಕಳು ಓದ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಪ್ಪ ಅಮ್ಮ ಓದಿರಬೇಕು. ಕೂತ್ಕೊಂಡು ಓದು ಓದು ಓದು, ನೀನು 99 ತೆಗೆದಿರ ಇದ್ದರೆ ನನಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಹೆದರ್ಸಿಟ್ಬಿಡೋದು ಮಕ್ಕಳನ್ನು, ವಿಪರೀತವಾಗಿ ಪ್ರೆಷರ್ ಹಾಕ್ಬಿಡೋದು. ಓದಲಿಲ್ಲ ಅಂತಂದರೆ ನಮ್ಮ ಅಪ್ಪ ಅಮ್ಮ ನನ್ನನ್ನು ಬೈತಾರೆ ಅಂತ ಆ ಮಕ್ಕಳು ಯದ್ವಾ ತದ್ವಾ ಓದೋಕ್ಕೆ ಹೋಗಿ ಇನ್ನೇನೋ ಮಾಡಿಕೊಂಡು ಆರೋಗ್ಯ ಕೆಡಿಸ್ಕೊಂಡು ಈ ಕಡೆ ಪಾಸು ಆಗ್ತಾಯಿಲ್ಲ, ಆ ಕಡೆ ಫೇಲು ಆಗ್ತಾಯಿಲ್ಲ, ಕಡೆಗೆ ಅಪ್ಪ ಅಮ್ಮ ಹೆದರ್ಕೋತಾರೆ, ಅಪ್ಪ ಅಮ್ಮ ನಮ್ಗೇನಾದ್ರು ಮಾಡಿಬಿಡ್ತಾರೆ ಅಂತ ಹೆದರ್ಕೊಂಡೆಲ್ಲ ಓಡೋಗ್ಬಿಡೋದು ಅಥವಾ ಏನೋ ಮಾತ್ರೆ ತೊಗೊಂಡು ಸತ್ತೋಗ್ಬಿಡೋದು, ಇವೆಲ್ಲ ನಡೀತಾ ಇದೆ. ಯಾಕೆ ಒತ್ತಡ ಹಾಕಬೇಕು? ದೈವಾಧೀನಂ ಜಗತ್ ಸರ್ವಂ ತದ್ದೈವಂ ಮಂತ್ರಾಧೀನಃ ತನ್ಮಂತ್ರಂ ಬ್ರಾಹ್ಮಣಾಧೀನೋ ಬ್ರಾಹ್ಮಣೋ ಮಮ ದೇವತಾ ಅಂತ. ಯಾರು ಬ್ರಾಹ್ಮಣ ಅಂತಂದರೆ ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಸದಾಕಾಲ ಭಗವಂತನ ಚಿಂತನೆಯನ್ನು ಮಾಡೋನೆ ಬ್ರಾಹ್ಮಣ. ದೈವ ಆರಾಧನೆಯನ್ನು ಮಾಡ್ತಾ ಮಂತ್ರೋಚ್ಚಾರಣೆಗಳನ್ನು ಮಾಡ್ತಾ ಆ ಮಂತ್ರದಿಂದ ನಾವು ಏನು ಬೇಕೋ ಅದನ್ನು ಪಡ್ಕೊಳ್ಬಹುದಾಗಿದೆ. ಮಕ್ಕಳಿಗೆ ಒತ್ತಡ ಮಾಡಿ ಹಿಂಸೆ ಮಾಡಿ ಓದಿಸೋದು ಬಿಟ್ಟು ಆ ಭಗವಂತ ಹಣೆಯಲ್ಲಿ ಬರೆದುಬಿಟ್ಟಿರ್ತಾನೆ, ಅದನ್ನು ತಪ್ಪಿಸ್ಕೊಳ್ಳೋಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ನೀನು IAS ಆಗಬೇಕು ಅಂತಂದರೆ ಆ ಮಗುಗೆ IAS ಆಗೋ ಶಕ್ತಿಯನ್ನು ಭಗವಂತ ಕೊಟ್ಟಿದ್ರೆ ಅವ್ನು ಖಂಡಿತ IAS ಆಗ್ತಾನೆ. ಆಗಲಿಲ್ಲ ಒಂದು ವೇಳೆ ಅಂದರೆ ಏನು ಕೊಟ್ಟಿದ್ದಾನೋ ಭಗವಂತ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸ್ವೀಕಾರ ಮಾಡೋದ್ರಲ್ಲಿ ತಪ್ಪಿಲ್ಲ. ಮಕ್ಕಳನ್ನು ಒತ್ತಡಕ್ಕೆ ಸಿಕ್ಕಾಕಿಸಿ ಓದಿಸೋದು ಬೇಡ, ಫ್ರೀಯಾಗಿ ಬಿಡಿ ಅವ್ರನ್ನ. ಫ್ರೀಯಾಗಿಬಿಟ್ಟು ನೀನೇನಾಗಬೇಕು ಅಂತಿದೀಯಪ್ಪ, ನಾನು ಇಂಜಿನಿಯರ್ ಆಗಬೇಕು ಅಂತಿದ್ದೇನೆ, ಬೇಕಾಗಿಲ್ಲ, ನೀನು ಇಂಜಿನಿಯರ್ ಆಗಬಾರ್ದು, ಡಾಕ್ಟ್ರೇ ಆಗಬೇಕು ಅಂತ ಬಲವಂತ ಮಾಡಬೇಡಿ. ವಿಕಾಸ ಆಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಮಕ್ಕಳಿಗೆ. ಅವರಲ್ಲಿ ಬುದ್ಧಿ ಚಾತುರ್ಯ ಪ್ರತಿಯೊಬ್ಬರಲ್ಲೂ ಕೂಡ ಭಗವಂತ ಇಟ್ಟಿರ್ತಾನೆ. ಯಾವುದೋ ಒಂದು ವಿಂಗಲ್ಲಿ ಹೋಗ್ತಾ ಇರ್ತಾರೆ. ಎಷ್ಟೋ ಜನ ಓದ್ದಿರೋ ಇರೋರು ಒಳ್ಳೊಳ್ಳೆ ಫಿಲಮ್ ಆ್ಯಕ್ಟರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಕ್ರಿಕೆಟರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಉನ್ನತ ಮಟ್ಟದಲ್ಲಿದ್ದಾರೆ. ಇನ್ನು ಓದಿರೋರು ಎಷ್ಟೋ ಜನ ಪಾಪ ಏನು ಸ್ವಿಗ್ಗಿ ಅದು ಇದು ಮಾಡಿಕೊಂಡು ಆಹಾರ ಪದಾರ್ಥಗಳನ್ನು ಪಾರ್ಸಲ್ ಮಾಡಿಕೊಂಡು ಮಾರ್ಕೆಟಿಂಗಲ್ಲಿ ಇದ್ಕೊಂಡು ಸಂಪಾದನೆ ಮಾಡ್ತಾಯಿದ್ದಾರೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.